ಈ ಪ್ರೀತಿ, ಈ ಪುರಸ್ಕಾರ ಸಭಾ.
ನಮ್ಮ ಮನೆ ಸೊಸಿ. ಇವತ್ತು ಬೆಳಗ್ಗೆ ನಾನೇ ಗಾಯ್ಸ್ ಪೂಜೆ ಮಾಡಿದ್ದು. 4:30 ಟೈಮ್. ಅಷ್ಟು ಬೇಗ ಎದ್ದು ಪೂಜೆ ಮಾಡಿದ್ದೀನಿ ನೋಡಿ.
Hi guys, welcome back to Sam Kannada YouTube channel.
ನಮ್ಮ ಶಾಪ್ ಈಗ ಬಂದನ, ಆಗಲೇ ಬೇಕ್ರಿ ಗೊಡ್ಡೆ ಬಂದನ್ ತಗೊಳಕ್. ಏನು ಏನು ಸ್ವೀಟ್ ನಿನಗನ್ ತಿನ್ನಕನ? ಏನಂತ ತಗೋಬೇಕಿಲ್ಲ ಬೇರೆದು.
ನೋಡಿ ಗೈಸ್, ಇದೇ ನಮ್ಮ ಅಂಗಡಿ. ಇವತ್ತು ನಮ್ಮ ಅಂಗಡಿ ಪೂಜೆ ಇದೆ, ಅದಕ್ಕೆ ಬಂದಿದ್ದೀವಿ ಎಲ್ಲರೂ. ಶ್ರೀ ಸಿದ್ಧಿವಿನಾಯಕ ಟ್ರೇಡಿಂಗ್ ಕಂಪನಿ ಅಂತ. ಇಲ್ಲಿ ನಿಮಗೆ ಬೀಜ, ರಸಗೊಬ್ಬರ ಮತ್ತು ಇನ್ನು ನಿಮಗೆ ಹೊಲಕ್ಕೆ ಏನೇನು ಬೇಕಲ್ಲ ಅವೆಲ್ಲ ವಸ್ತುಗಳು ಇಲ್ಲಿ ಸಿಗುತ್ತೆ. ರೈತರು ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಇಲ್ಲಿ ಬಂದು ನಿಮಗೆ ಬೇಕಾಗಿರುವಂತಹ ಕೀಟನಾಶಕಗಳು ಮತ್ತು ರಸಗೊಬ್ಬರಗಳನ್ನ ತೆಗೆದುಕೊಂಡು ಹೋಗ್ಬೋದು. ಇವ್ರು ಇಲ್ಲಿ ಡೆಕೋರೇಟ್ ಮಾಡ್ತಾ ಇದ್ರೆ, ನಮ್ಮ ಮಮ್ಮಿಯವರು ಒಳಗಡೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ತೋರಿಸ್ತೀನಿ ಬನ್ನಿ. ಇಲ್ಲಿ ನಮ್ಮ ಚಿಕ್ಕಮ್ಮ ಸಮಯವನ್ನು ರೆಡಿ ಮಾಡ್ಕೊತಿದ್ದಾರೆ. ಇಲ್ಲಿ ನಮ್ಮಮ್ಮ ಮತ್ತು ನಮ್ಮ ದೊಡ್ಡ ಕಕ್ಕಿ ಬಾಳೆ ಕೊಂಬೆಯನ್ನು ಇದನ್ನು ಮಾಡ್ತಿದ್ದಾರೆ. ನಮ್ಮ ಕಕ್ಕಿ ಈಗ ಬಾಳೆ ಗೊನೆನ ತೊಗೊಂಬರ್ತಾ ಇದ್ದಾರೆ ನೋಡಿ. ಇಲ್ಲೇನ ಗಾಯ್ಸ್ ನಾವು ಪೂಜೆ ಮಾಡೋದು. ಆ ಪೂಜೆಗೋಸ್ಕರ ಇಲ್ಲೆಲ್ಲ ರೆಡಿ ಮಾಡ್ಕೊತಿದ್ದಾರೆ ನೋಡಿ. ಇಲ್ಲಿ ರಂಗೋಲಿಯನ್ನು ಕಂಪ್ಲೀಟ್ ಮಾಡಿ ಮುಗಿಸಿದ್ದಾಳೆ. ಬಾಳೆ ದಿಂಡನ್ನು ಹೇಗೆ ಅಲಂಕಾರ ಮಾಡ್ತಾ ಇದ್ದಾಳೆ ಅಂತ. ಅಮ್ಮಿ ವಿಡಿಯೋ ಮಾಡೋದು ಬರಲ್ಲ. ಶಿಶಿರಕ್ಕ ಎಷ್ಟು.
ನಮ್ಮನೆ ಸೊಸಿ, ನಮ್ಮನೆ ಸೊಸಿ ಇಕ್ಕಿ.
ಅಲ್ಲ.
ಇಲ್ಲ. ಕರ್ಣ ಧಾರಾವಾಹಿಯ ಫ್ಯಾನ್ಸ್ ಬಿಟ್ಟು ಬಿಡದೆ ನೋಡಕತ್ತಾರ ಕರ್ಣ ಸೀರಿಯಲ್ ಅವರು.
ಮನೆ ಮುಖದ ಪ್ರಿಯ ಕಿಶೋರ ಹಾರದವರು ಯಾ ಶುಭ್ರವಸ್ತ್ರಾನ್ವಿತ ಯಾ ವೀಣಾವರದಂಡಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿರ್ದೇವ ಸದಾ ಪೂಜಿತ ಸಾಮಪದ ಸರಸ್ವತಿ ಭಗವತಿ ವಿಶೇಷ.
ಇವತ್ತು ನಾವು ಅಂಗಡಿ ಪೂಜೆ ಮಾಡೋದಕ್ಕೆ ಬಂದಿದ್ದೀವಿ. ನಮ್ಮ ಲಕ್ಷ್ಮಿ ನಾನೇ ಡೆಕೋರೇಟ್ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ ನಾನು. ಇದನ್ನು ಎಲ್ಲನೂ ನಮ್ಮದೇ ಡೆಕೋರೇಷನ್ಸ್. ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸು. ನೀವು ಲಕ್ಷ್ಮೀ ಪೂಜೆ ಮಾಡಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರಿಗೂ ಇನ್ನೂ ಒಂದು ಸಾರಿ ಲಕ್ಷ್ಮಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ.
ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದಯೇ ಮಹಾಪಾಪಹರೇ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನ ಸ್ಥಿತೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತೀರ್ಪಿತ ಮಾರೆ, ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ಬಿಂಕದರ
ತಂದು ಬೆಳಗಿರೆ ಅಮರಗುಂಡ
ಬೆಳಗಿರಿ ದೊಡೆಯ ಈಶಗೆ ರೂಪದಿ ಭೂಮಿಗಿಳಿದಿಹ
ಬಾಲರೂಪದಿ ಅಮರೇಶ್ವರ ಶಿವಮಹೇಶಗೆ
ದೇವಾಯರ ದೋಣಿಯ ಪುರದ ವಾಸಗೆ ಸಂಸಾರದ ಕುಟಿಲ ತಂತ್ರವನ್ನು ಬಿಸುಟ ಒಟ್ಟುವೆ ಬಾರೋ. ಜಗದಾರತಿ ಚಂದ್ರಶೇಖರರಿಗೆ ಚಂದಾಗಿ ಬೆಳಗಿರೆ, ಹಿಂದೂಧರನ ಪಾದಾರವಿಂದಕ್ಕೆ ಗಂಧದಾರುತಿ ಬೆಳಗಿರೆ.
ಓಂ ಜಗನ್ಮಾತಾ.
ಪಿತರೇ ನಮಃ. ನೀಟಾಗಿ ಅದು ಹಂಗೆ ಬರಲಿ ಅಂತ ಹೇಳಿ.
ಆರ್ತಿ ಕೊಡು, ಆರ್ತಿ ಕೊಡು ನಮಗ. ಇಲ್ಲಿ ಕಾಯಿ ನೀರು, ಆಗ ಆಗ ಕಾಯಿ ನೀರಿಗಾಗಿ.
ದಾರಿಗೆ ಹೋಗ್ಬೇಡ.
ಕಾಯಿ ನೀರು ಕತ್ಕೊಂಡ್ ಬಂದಳು, ಒಬ್ಬಕ್ಕೆ ಕುಡಿಯೋಕ್ಕಿಲ್ಲ. ಸ್ವಲ್ಪ ಕೊಡ, ಎಲ್ಲರಿಗೂ ಒಂದೊಂದು ಹಾಕ್ಬೇಕು. ಯಾರು ಬರ್ತಾರೋ ಅವ್ರಿಗೆಲ್ಲ ಸ್ವೀಟ್ ಸಿಗುತ್ತೆ. ಬೇಗ ಬನ್ನಿ. ಸ್ವೀಟ್ ಸ್ವೀಟ್ ಮತ್ತು ಖಾರ.
ಮತ್ತೆ ಕಮೆಂಟ್ ಮಾಡಿ, ಗಿಫ್ಟ್ ಕಳಿಸ್ತೀವಿ.
ಹಾಂ, ಏನು ಗಿಫ್ಟ್ ಕಳಿಸಿ ನೋಡಿ, ಕಮೆಂಟ್ ಮಾಡಿ ಗಿಫ್ಟ್ ಕಳಿಸಿ. ಇದನ್ನೇ ಕೇಳಿ ಗಾಯ್ಸ್, ಗಿಫ್ಟ್ ಯಾರಿಗೆ ಬಂದಿಲ್ಲ ಅಂದರೆ ಇದನ್ನೇ ಕೇಳಿ. ತಿನ್ನು. ಇವತ್ತು ನಮ್ಮ ಅಂಗಡಿ ಪೂಜೆಗೆ ಯಾರು ಬರ್ತಾರೆ ಅವ್ರಿಗೆಲ್ಲ ಈ ಥರ ಮಾಡಿಸಿದ್ವಿ.
ಟೇಸ್ಟ್ ಮಾಡೋಣ ಬನ್ನಿ ಗೈಸ್, ಟೇಸ್ಟ್ ಮಾಡೋಣ ಬನ್ನಿ.
ಮಾಡಿ ಮಾಡಿ.
ಸಖತ್ತಾಗಿದೆ ಗಾಯ್ಸ್.
ಫೋಟೋ ಸೆಕ್ಷನ್ ನಡೆದೈತಿ ಇವ್ರದ್ದು ಫೋಟೋ ಸೆಕ್ಷನ್.
ಅಮ್ಮ ಸ್ವೀಟ್ ತಗರ್ರಿ.
ಚಟಪಟ ಚಟಪಟ. ಸನ್ಮಾನ ಶ್ರೀ ಉದಯನೂರ್ ಚಂದ್ರಶೇಖರ್ ಗೌಡ ಪಾಟೀಲ್ ಅವರಿಗೆ ಅಭಿನಂದನೆಗಳು, ಹೃತ್ಪೂರ್ವಕವಾದ ಅಭಿನಂದನೆಗಳು.
ಏನು ಕಾಣಲ್ಲ, ಹೋಗ್ಬಿಟ್ಟು ತಮಾಷೆ.
ಈ ಪ್ರೀತಿ, ಈ ಪುರಸ್ಕಾರ ಸಭಾ ಇರಲಿ.
ಪುರಸ್ಕಾರ ಅಲ್ಲ, ಪ್ರೋತ್ಸಾಹ.
ಪ್ರೋತ್ಸಾಹ.
ಸದಾ ಇರ್ ಸದಾ.
ಸಭಾ ಇರಲಿ. ಬರವಲ್ತು ಬಿಡ್ತು. ಈ ಪ್ರೋತ್ಸಾಹ ಸದಾ ಇರಲಿ.
ಉಪ್ಪಿಟ್ಟು ಊಟ ನಡ್ಸ್ಯಾರ ಇವ್ರು. ಅಣ್ಣ ಬಂದ,
ಏಯ್
ಅಣ್ಣ ಬಂದ, ಅಣ್ಣ ಬಂದ.
ಗುಂಡ.
ಕಾಣ್ತೇ ಇಲ್ಲ.
ಈಗ ಹೊರಗೆ ಬಂದ್ ನೋಡು.
ಬಾಯ್ ಗಾಯ್ಸ್, ನಾವು ಮನೆಗೆ ಹೋಗ್ತಾ ಇದ್ವಿ. ಫೈನಲಿ ಪೂಜೆ ಎಲ್ಲ ಮುಗೀತು. ಓಕೆ, ಬಾಯ್.
6.5 hours later.
ಬಂದರು, ಅಕ್ಕನ್ ಕರ್ಕೊಂಡು ಬಂದರು, ಮಳೆ ತೇಸ್ಕೊಂಡು ಬಂದರು.
ಮಾವ ಅಲ್ಲ, ಮಾವ.
ಚಪ್ಪಲ್ ರಾಡೆ.
ತರ್ಸ ಕರೆಕತ್ತಿ
ಟಿಶ್ಯೂ ಪೇಪರ್ ಅಲ್ಲೇ.
ಏನ್ ತಂದಿ ನಮಗೇನ್ ತಂದಿ ಕೊಡು.
ಮತ್ತೆ?
ಕೊಡು ಬಾಕ್ಸ್, ಕೊಡು ಬಾಕ್ಸ್.
ಬೇಡ.
ಈ ಬಾಕ್ಸ್ ಕೊಡೋಲ್ಲ ಆಕಿ.
ಅಬ್ಬಾ, ಆಂಟಿಗೆ ಅನ್ನೋದು ಆಂಟಿಗೆ.
ಇನ್ನ ಇದೊಂದೇನಾ?
ಒಂದ ಕೊಡಂದಿರ್ ಮತ್ ನೀವು.
ಆ ನನಗೆ ಅಕ್ಕಿ ಕೊಡಿ ಇವಾಗ. ಅಕ್ಕಿಗೊಂದು ಅಕ್ಕಿಗೊಂದು ಕೊಡು.
ನನಗ ನಿಧಿ.
ಅಯ್ಯ, ಐತಲ್ಲ, ಕೊಡಿ.
ಎಲ್ಲಿ?
Thank you ನಿಧಿ.
ಅಮ್ಮ ಇದೆ ಅಂತ ನೋಡಿ ನಿಮ್ದು.
ಅದ ಅಕ್ಕಿಗೆ. ಹಾ.
ಇದು ಇಕ್ಕಿಗೆ.
ಅಮ್ಮಗ ಒಂದ್ ಕೊಡು ಅಮ್ಮಗ.
ತಿನ್ನ ತಿನ್ನು.
ಅಮ್ಮ, ಮುಂದ್ ಬಾ, ಇಲ್ಲಿ ಮುಂದ್ ಬಾ. ಯಮ್ಮ, ಯಮ್ಮ, ಇಲ್ಲಿ ಮುಂದ್ ಬಾ, ಇಲ್ಲಿ ಮುಂದ್ ಬಾ.
ಸ್ವೀಟ್ ಅಮ್ಮ ಕೊಡು, ಸ್ವೀಟ್ ಕೊಡು.
ನೋಡ, ಅಜ್ಜಿ ಮರಿ ಮೊಮ್ಮಗಳು.
ಸ್ವೀಟ್.
ನಮ್ಮ ಉತ್ತರ ಕರ್ನಾಟಕದ ಸಂಪ್ರದಾಯ.
ಅಮ್ಮ ಕೊಡು, ಇದು ಕೊಡು. ನಾ ಕೊಟ್ಟ ತಕ್ಷಣ ವಾವ್ ಅನ್ಬೇಕಾ? ಕಣ್ಬಿಡು.
ಇಲ್ಲಿ ನೋಡ್ರಿ, ಇಷ್ಟು ಬಿಸಿ ಬಿಸಿ ಚುರುಮುರಿ ರೆಡಿಯಾಗಿವೆ ತಿನ್ನೋದಕ್ಕೆ. ನಮ್ಮ ಉತ್ತರ ಕರ್ನಾಟಕದ ಚುರುಮುರಿ ಸ್ಪೆಷಲ್ ನೋಡ್ರಿ. ಕೂಡು ಕುಟುಂಬದಲ್ಲಿ ಈ ಥರ ಸೇರಿ ಎಲ್ಲ ಎಂಜಾಯ್ಮೆಂಟ್ ಮಾಡೋದೇ ಒಂಥರ ದೊಡ್ಡ ಸಂಭ್ರಮ, ಒಂಥರ ಖುಷಿ. ಇದು ನಮ್ಮ ಮನೆಯ ಮುದ್ದು ಕಂದ.
ಮುದ್ದು.